ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಬಸವಣ್ಣನವರ ಬಗ್ಗೆ ವಿವಾದಾತ್ಮಕ ಸ್ಟೇಟ್ಮೆಂಟ್ ಕೊಟ್ಟಿದ್ದು, ಅವರ ವಿರುದ್ಧ ಲಿಂಗಾಯತ ಸಮುದಾಯ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ ಅಂತ ಮಳವಳ್ಳಿಯ ಕಲ್ಯಾಣ ಬಸವೇಶ್ವರ ಮಠದ ಓಂಕಾರ ಸ್ವಾಮೀಜಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲಿಂಗಾಯತ ಸಮುದಾಯದವರಾಗಿ ಸಮುದಾಯವನ್ನ ಶಕ್ತಿಯಾಗಿ ಬಳಸಿಕೊಂಡು ಶಾಸಕ ಸ್ಥಾನವನ್ನು ಅಲಂಕರಿಸಿಕೊಂಡಿದ್ದು, ಬಸವಣ್ಣನವರ ವಿರುದ್ಧ ಹೊಳೆಗೆ ಹಾರಿಕೊಂಡರು ಅಂತ ಹೇಳಿಕೆ ನೀಡಿರೋದು ಅಸಹನೀಯ. ಈ ರೀತಿಯ ಮಾತುಗಳನ್ನು ಆಡಿದವರನ್ನ ಸಮುದಾಯ ಎಂದಿಗೂ ಕ್ಷಮಿಸೋದಿಲ್ಲ ಅಂತ ಆಕ್ರೋಶಗೊಂಡರು. ಇನ್ನು ಪ್ರಚಾರಕ್ಕಾಗಿ ಬಸವಣ್ಣನವರನ್ನ ಹೀಯಾಳಿಸುವ ಮಟ್ಟಕ್ಕೆ ಮಾತುಗಳನ್ನಾಡುವುದು ಅವರ ವ್ಯಕ್ತಿತ್ವಕ್ಕೆ ಶೋಭೆ ತರುವಂಥದ್ದಲ್ಲ. ತಮ್ಮ ಹೇಳಿಕೆಯ ಮೂಲಕ ಬಸವ ತತ್ವದ ವಿರೋಧಿಯಾಗಿದ್ದು, ಸಮಾಜದಲ್ಲಿ ನಕಲಿ ಹಿಂದೂ ನಾಯಕರಾಗಿ ಜನರ ದಿಕ್ಕು ತಪ್ಪಿಸುವ ಕೆಲಸ ಮಾಡ್ತಿದ್ದಾರೆ. ಇವರನ್ನ ಲಿಂಗಾಯತ ಸಮುದಾಯವು ದೂರ ಇಡಬೇಕು ಅಂತ ಕರೆ ನೀಡಿತ್ತು.
ಮಹಾಮಾನವತಾವಾದಿ, ಕರ್ನಾಟಕ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಬಗ್ಗೆ ಇತ್ತೀಚೆಗಿನ ದಿನಗಳಲ್ಲಿ ನೀವು ಮಾಧ್ಯಮದವರೆಲ್ಲ ನೋಡ್ತಿರಬಹುದು. ಬಸವಣ್ಣನವ್ರ ಬಗ್ಗೆ ಶಾಸಕ ಬಸವನಗೌಡ ಯತ್ನಾಳ್ ಅವರು ಬಸವಣ್ಣವರು ಹೊಳೆಗೆ ಹಾರಿ ಜಿಗಿದಿದ್ದಾರೆ ಅನ್ನೋದನ್ನು ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟು ಇಡೀ ಬಸವಣ್ಣವ್ರ ಭಕ್ತರು ಮತ್ತು ಲಿಂಗಾಯತ ಸಮುದಾಯನ ಕೆಣಕೋ ಪ್ರಯತ್ನ ಮಾಡಿದ್ದಾರೆ. 12ನೇ ಶತಮಾನದಲ್ಲಿ ಬಸವಣ್ಣನವರು ಕ್ರಾಂತಿಕಾರಿ ಸಮುದಾಯಗಳು, ಕ್ರಾಂತಿಕಾರಿ ವಿಚಾರಗಳು, ಮಹಿಳಾ ಸ್ವಾತಂತ್ರ್ಯ, ಜಾತಿ ಅಸ್ಪೃಶ್ಯತೆಗಳನ್ನೆಲ್ಲ ನಿವಾರಣೆ ಮಾಡಿ ಎಂಥ ದೊಡ್ಡ ದೊಡ್ಡ ಸಂಘಟನೆಗಳನ್ನೆಲ್ಲ ಕಟ್ಟಿ ಬಸವಣ್ಣವರು ಅಂಥ ವಿಶ್ವಗುರುವಾದಂಥ ಬಸವಣ್ಣವ್ರಿಗೆ, ಕರ್ನಾಟಕ ಸಾಂಸ್ಕೃತಿಕ ನಾಯಕ ಬಸವಣ್ಣವ್ರಿಗೆ ಅವಮಾನ ಎಸಗುವಂಥ ಕೆಲಸನ ಯತ್ನಾಳ್ ಅವರು ಮಾಡಿದ್ದಾರೆ. ನಾವು ಇತ್ತೀಚಿನ ದಿನಗಳಲ್ಲಿ ಎಲ್ಲ ಮಠಾಧೀಶರು, ಎಲ್ಲ ಬಸವ ಸಂಘಟನೆಗಳೆಲ್ಲ ಅವ್ರಿಗೆ ವಿರುದ್ಧವಾಗಿ ಹೇಳಿಕೆಗಳನ್ನು ಕೊಡ್ತಾಯಿದ್ರು ಕೂಡ, ಮೊನ್ನೆ ಅದೇ ರೀತಿ ನಮ್ಮ ಪೀಠದ ಒಬ್ಬರು ಮಠಾಧ್ಯಕ್ಷರ ಬಗ್ಗೆ, ಬಸವ ಧರ್ಮದ ಪೀಠಾಧ್ಯಕ್ಷರ ಬಗ್ಗೆ ನೈತಿಕತೆ ಇಲ್ಲ ಅನ್ನೋ ರೀತಿ ಮಾತಾಡಿ ಮತ್ತಷ್ಟು ಬಸವಣ್ಣನವರ ಅನುಯಾಯಿಗಳಿಗೆ ಘೋರ ಅಪರಾಧವನ್ನು ಎಸಗಿದ್ದಾರೆ. ಈ ರೀತಿ ಎಸಗಿರೋ ಅವ್ರಿಗೆ ಶಾಸಕರಾದಂತಹ ಯತ್ನಾಳ್ ಅವ್ರಿಗೆ ಮಾತಾಡೋದು ಶೋಭೆ ಅಲ್ಲ. ಬಸವಣ್ಣವ್ರ ಹೆಸರನ್ನೇ ಇಟ್ಕೊಂಡು, ಬಸವಣ್ಣವ್ರದ್ದು ಭಕ್ತಿಯಲ್ಲಿ ಬಸವಣ್ಣವ್ರ ಹೆಸರು ಹೇಳ್ಕೊಂಡು ಓಟು ಮತಗಳನ್ನ ಗಳಿಸಿ ಅವರು ಶಾಸಕರಾದ ಮೇಲೆ ಈ ರೀತಿ ಎಲ್ಲ ಬಸವಣ್ಣವ್ರ ಬಗ್ಗೆ ಅಪಚಾರ ಮಾಡೋದು ಅಕ್ಷಮ್ಯ ಅಪರಾಧ. ಕರ್ನಾಟಕದ ಸಾಂಸ್ಕೃತಿಕ ನಾಯಕನ ಬಸವಣ್ಣವ್ರ ಬಗ್ಗೆ ಆಗಿರುವಂಥ ಈ ಅವಮಾನವನ್ನು ಕರ್ನಾಟಕ ರಾಜ್ಯ ಸರ್ಕಾರನೂ ಕೂಡ ಯಾವುದೇ ರೀತಿ ಇನ್ನೂ ಕ್ರಮ ಕೈಗೊಳ್ಳದೇ ಇರೋದು ನಮಗೆಲ್ಲ ಭಾಳ ನೋವಾಗಿದೆ. ಶಾಸಕರಾದಂತಹ ಅವ್ರ ಬಗ್ಗೆ ಆ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರಾಗಿರ್ಬೋದು, ಯಡಿಯೂರಪ್ಪನವರಾಗಿರ್ಬೋದು, ಬಸವರಾಜ ಬೊಮ್ಮಾಯಿ ಅವರಾಗಿರ್ಬೋದು, ಅವನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ ಅವನ್ನ ಶಾಸಕ ಸ್ಥಾನದಿಂದ ಇಳಿಸಬೇಕು. ಇಲ್ಲ ಅಂದರೆ ಅವನು ಇಡೀ ಬಸವಪರ ಸಂಘಟನೆಯವ್ರಿಗೆ ಅವನು ಹೇಗೆ ರಾಜಾರೋಷವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಅವನು ಬಸವಣ್ಣವರು ನೀರಿಗೆ ಹಾರಿದ್ರು ಅಂತ ಹೇಳ್ತಾನೋ ಅದೇ ರೀತಿ ಎಲ್ಲರನ್ನು ಎಲ್ಲರ ಸಮಕ್ಷದಲ್ಲಿ ಎಲ್ಲ ಬಸವ ಮಠಾಧೀಶರ ಮುಂದೆ ಅವನು ಕ್ಷಮೆ ಕೇಳಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಲಿಂಗಾಯತ ಮಹಾಸಭಾ ಹಾಗೂ ದಲಿತ ಪರ ಒಕ್ಕೂಟ ಸಮುದಾಯಗಳು, ಹಿಂದುಳಿದ ಎಲ್ಲ ಪರ ಸಂಘಟನೆಗಳು ಇದ್ರ ವಿರುದ್ಧ ತಿರುಗಿಬಿದ್ದು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡೋಕ್ಕೆ ಎಲ್ಲ ಸಿದ್ಧತೆಗಳು ನಡೀತಾ ಇದೆ.
ಲಿಂಗಾಯತ ಮಹಾಸಭಾದ ಅಧ್ಯಕ್ಷ ಎಂಎಸ್ ಮಂಜುನಾಥ್ ಮಾತನಾಡಿ, ರಾಜಕಾರಣಿಗಳು ಬಸವಣ್ಣನ ಹೆಸರಿನಲ್ಲಿ ರಾಜಕೀಯ ಮಾಡೋದು ಸರಿಯಾದದ್ದಲ್ಲ. ಬಸವಣ್ಣನವರ ತತ್ವಾದರ್ಶಗಳನ್ನು ತಮ್ಮ ವೋಟ್ ಬ್ಯಾಂಕ್ ಮಾಡಿಕೊಂಡು ರಾಜಕಾರಣ ಮಾಡ್ತಾ ಇರೋದು ದುರ್ದೈವದ ಸಂಗತಿ.
ಬಿಜೆಪಿ ಪಕ್ಷ ಕೂಡಲೇ ಇವರನ್ನ ಉಚ್ಚಾಟನೆ ಮಾಡಬೇಕು ಅಂತ ಒತ್ತಾಯಿಸಿದರು. ರಾಜ್ಯ ಸರ್ಕಾರ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಿಸಿರೋದು ಸಹಿಸದ ಬಿಜೆಪಿ ನಾಯಕರು ಈ ರೀತಿಯ ವರ್ತನೆಗೆ ಮುಂದಾಗಿದ್ದು, ಸರ್ಕಾರ ಕೂಡಲೇ ಇದರ ಸಂಬಂಧ ಸೂಕ್ತ ಕ್ರಮ ಕೈಗೊಂಡು ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಶಾಸಕ ಸ್ಥಾನದಿಂದ ವಜಾ ಮಾಡಬೇಕು ಅಂತ ಆಗ್ರಹಿಸಿದರು.
ಯತ್ನಾಳ್ ಅವರು ಒಬ್ಬರು ಶಾಸಕರು, ಒಬ್ಬರು ಜವಾಬ್ದಾರಿಯುತವಾದಂಥ ಹುದ್ದೆಯಲ್ಲಿರುವಂಥವ್ರು. ಅವ್ರಿಗೆ ಜವಾಬ್ದಾರಿ ಇಟ್ಕೊಂಡು ನಾನು ಯಾವ ರೀತಿ ಮಾತಾಡಬೇಕು ಅಂತ ಪ್ರಜ್ಞೆ ಇಲ್ಲದೆ ಪ್ರಜ್ಞಾಹೀನರಾಗಿ ಮಾತನಾಡ್ತಿರೋದು ತುಂಬ ಖಂಡನೀಯ. ಇಂಥವ್ರನ್ನ ಮೋದಿಜಿಯವರಾಗ್ಬೋದು, ನಮ್ಮ ರಾಜ್ಯಾಧ್ಯಕ್ಷರು BJP ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಇರ್ಬೋದು, ಇವ್ರನ್ನ ಉಚ್ಚಾಟನೆ ಮಾಡ್ದೇ ಮಡಿಕೊಂಡಿರೋದು ದುರ್ದೈವ. ಅದರಲ್ಲೂ ನಮ್ಮ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಬಸವಣ್ಣವ್ರ ಬಗ್ಗೆ ತುಂಬ ಅಗಾಧವಾದ ಪ್ರೀತಿ ಗೌರವಗಳನ್ನ ಇಟ್ಕೊಂಡಿರುವಂಥವ್ರು. ಇಂಥವ್ರು ಮಾಡಿದಾಗ ಅಂಥವ್ರ ಮೇಲೆ ಒಂದು ಶಿಸ್ತಿನ ಕ್ರಮ ಕೈಗೊಳ್ಳದೇ ಇರುವುದು ನಮಗೆ ಇದಂತೂ ಎಲ್ಲರಿಗೂ ಒಂದು ಆತಂಕ ಆಗಿದೆ. ಕರ್ನಾಟಕ ಸರ್ಕಾರ ಮತ್ತು ಸಿದ್ದರಾಮಯ್ಯನವರು ಬಸವನಗೌಡನ ಪಾಟೀಲ್ ಯತ್ನಾಳ್ ಅಂತವ್ರ ಮೇಲೆ ಅವ್ರಿಗೆ ಒಳ್ಳೆಯ ಕಾನೂನಿನ ಕ್ರಮವನ್ನು ಜರುಗಿಸಿ ಅವ್ರಿಗೆ ಒಂದು ದೊಡ್ಡ ಶಿಕ್ಷೆಯನ್ನು ಕೊಡಬೇಕು ಅಂತೇಳಿ ಈ ಮುಖಾಂತರ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಕೆಲವರು ಏನು ಮಾಡ್ತಾ ಇದ್ದಾರೆ ಅಂದರೆ, ರಾಜಕಾರಣಿಗಳು ಹೇಳುವಾಗ ಲಿಂಗಾಯತರ ಹೆಸರನ್ನ ಹೇಳ್ಕೊತಾರೆ, ಬಸವಣ್ಣವ್ರ ಹೆಸರು ಹೇಳ್ತಾರೆ, ರಾಜಕಾರಣಕ್ಕೆ ಬರ್ತಾರೆ. ಆದರೆ ಬಸವಣ್ಣವ್ರ ತತ್ವ ಆದರ್ಶಗಳನ್ನೇ ಧೂಳಿಪಟ ಮಾಡ್ತಾ ಇದ್ದಾರೆ. ಬಸವಣ್ಣವರ ಆದರ್ಶ ತತ್ವ ಏನು? ಲಿಂಗಾಯತರಾದವರು ಭಸ್ಮ ಹಾಕೊಳ್ಬೇಕು, ಕೊರಳಲ್ಲಿ ಲಿಂಗು ಇರಬೇಕು, ಅವ್ರು ಮಾತ್ರ ಲಿಂಗಾಯತರು ಅಂತ ಹೇಳ್ತಾರೆ. ಆದರೆ ನಮ್ಮ ರಾಜಕಾರಣಿಗಳು ಯಾವುದೋ ಒಂದು ಸಂಘಟನೆ ಓಲೈಸಕ್ಕೋಸ್ಕರ ಇವರೇ ನಾಮ ಹಾಕ್ಕೊಂಡು ಧರ್ಮದ ಅರಿವನ್ನೇ ಬಿಟ್ಬಿಟ್ಟು ಬಸವಣ್ಣವ್ರ ಹೆಸರನ್ನೇ ಎಳೆದು ಬಿಟ್ಬಿಟ್ಟು ಬಸವಣ್ಣವ್ರ ಹೆಸರನ್ನ ಹೀಯಾಳಿಸ್ತಾ ಇದ್ದರೆ, ಕಡೆಗಣಿಸ್ತಾ ಇದ್ದರೆ ಅಂಥವ್ರ ವಿರುದ್ಧ ಮಾತನಾಡಿ ಅವ್ರನ್ನ ಕ್ರಮ ಕೈಗೊಳ್ಳದೇ ಇರೋದು ಇದು ದುರ್ದೈವ. ಇದನ್ನು ನಮ್ಮ ಸಂಘಟನೆ ಕಡಾಖಂಡಿತವಾಗಿ ಖಂಡನೆ ಮಾಡ್ತದೆ.
ಸುದ್ದಿಗೋಷ್ಠಿಯಲ್ಲಿ ಮದ್ದೂರು ಅಧ್ಯಕ್ಷ ಶಿವಲಿಂಗಪ್ಪ, ಶಿವರುದ್ರಸ್ವಾಮಿ, ಬೆಳ್ಳಪ್ಪ, ಆನಂದ್, ವೀರಭದ್ರಯ್ಯ, ಮಂಜುನಾಥ್, ಕಾಯಕ ಫೌಂಡೇಶನ್ ಅಧ್ಯಕ್ಷ ಎಂ ಶಿವಕುಮಾರ್ ಹಾಜರಿದ್ದರು.